ಗುರುಗಳಿಗೆ ಘಂಟಿ ಬೇಕೈತೆ ಹ್ಮ್ ಅಂದ್ರಿ ಇವ್ ಮಾಡಿದ ಅವಳಿಗೆ ಸಿಟ್ಟ ಬಂತು ಮಗಳ ತೆಂಗಿನಕಾಯಿ ಇತ್ತು ಗುರುಗಳು ಕಾಯ್ ತೊಂಗ್ರಿ ಹ್ಮ್ ಹೊಡಿತಿ ನೋಡಿ ನಿನಗಂದ್ರು ಅಂದ್ರು ಪ್ರವಚನ ಮಾಡಿ ಊರು ಬಿಟ್ಟು ಹೊಂಟಿದ್ರು ತಾಯಿ ತನ್ನ ಮಗನ ಕರ್ಕೊಂಡು ಬಂದ್ಲು ಎಪ್ಪ ಏನ್ ತಾಯಿ ಎಪ್ಪ ಇರೋ ಒಬ್ಬನ ಮಗದನ ಬಹಳ ಉಡಾಣದನ ಏನು ಸಾಲಿಗೆ ಹೋಗಂಗಿಲ್ಲ ಏನು ಕಲಿಯಂಗಿಲ್ಲ ನಿಮ್ಮಿಂದ ಕರ್ಕೊಂಡು ಹೋಗಿ ಸ್ವಲ್ಪ ಉದ್ಧಾರ ಮಾಡ್ರಿ ಅಂತ ಹೇಳಿದ ತಾಯಿ ಗುರುಗಳು ಏನಪ್ಪ ನಮ್ಮ ಸೇವಾ ಮಾಡ್ತೀಯೋ ಮಾಡ್ತೀನ್ರಿ ಗುರುಗಳೇ ಅಂತ ಆಯ್ತು ಬಾರಪ್ಪ ಅಂತೇಳಿ ಗುರುಗಳು ಅವ್ನ ಹಿಂದಿಂದ ಕರ್ಕೊಂಡು ಹೋದ್ರು ಒಂದು ಊರಿಗೆ ಹೋದ ಇವೇನು ಮಾಡವ ಸೇವಾ ಮಾಡವಲ್ಲ ಶಿಸ್ತು ಊಟ ಮಾಡೋದು ಮಲ್ಕೊಳೋದು ಗುರುಗಳು ಮೂರು ದಿವ್ಸ ನೋಡಿದ್ರು ನಾಲ್ಕು ದಿವ್ಸ ನೋಡಿದ್ರು ಐದು ದಿವ್ಸ ನೋಡಿದ್ರು ನೀ ಎದಕ್ಕೆ ಬಂದಿದಿ ಅಂತ ಕೇಳಿದ್ರೆ ನಿಮ್ಮ ಸೇವಾ ಮಾಡೋಕೆ ಬಂದಿನ್ರಿ ಗುರುಗಳ ಹಂಗಾದ್ರೆ ನಾ ಸ್ನಾನ ಮಾಡಬೇಕು ಸ್ವಲ್ಪ ನೀರು ಕಾಯಿಸಪ್ಪ ಅಂತೇಳಿದ್ರು ಗುರುಗಳ ನಾ ಕಾಸ ಒಲೆ ಅನ್ನೋಂಗಿಲ್ಲ ನೀರು ಕಾಸ ಕೊಲೆ ರೀ ನನಗೆ ನನಗ ಜಲಕಂಠ ಅಂತ ಹೇಳ್ಯಾರ ಜ್ಯೋತಿಷ್ರ ಅಂದವ ನಾನು ನೀರು ಕಾಸಬೇಕು ಇಲ್ಲ ನೀರು ತರಕ ಹಳ್ಳಕ್ಕೆ ಹೋಗ್ಬೇಕು ಜಾರಿ ಬಿದ್ದ ಸತ್ಯ ಅಂದ್ರೆ ನಿಮಗೆ ಅಪ್ಪ ಗುರುಗಳ ಮತ್ತೆ ನೀವು ಹೂವು ಅಂದ್ರೆ ಹೋಗ್ತೀನಿ ನೀರು ತರಕ ಅಂದ ಗುರುಗಳಂದ್ರೆ ಬಿಡಪ್ಪ ಆಯ್ತು ತಾವ ನೀರು ಕಾಸು ನೋಡಪ್ಪ ನಾ ಸ್ನಾನ ಮಾಡಿ ಲಿಂಗ ಪೂಜೆ ಕೊಡ್ತೀನಿ ಅಲ್ಲಿ ಮುಂದೆ ಬಿಲ್ವ ಪತ್ರಿ ಒನ ಅದ ಹೋಗಿ ಸ್ವಲ್ಪ ಬಿಲ್ಪತ್ರಿ ಬಾ ಗುರುಗಳ ನಾನು ನಿಮ್ಮ ಸೇವಾ ಮಾಡಕ್ಕೆ ಬಂದೀನಿ ನಾವು ಅಲ್ಲಿ ಅನ್ನೋಂಗಿಲ್ಲ ಆದರೆ ನನಗೆ ಮರ ಕಂಟಕೈತೆ ಮ್ಯಾಲೆ ಮರ ಹತ್ತಿ ಪತ್ರ ಕೀಳುವಾಗ ಅಂತ ಜಾರಿ ಬಿದ್ದು ನಾನು ಸತ್ ಅಂದ್ರೆ ನಿಮ್ಗೆ ಅಪ್ಪೋದು ಬರ್ತಿತ್ತು ರೀ ಗುರುಗಳ ಹೆಂಗ್ರಿ ಮತ್ತೆ ಅಂಬಾ ಅಂದ್ರೆ ತಗೊಂಡು ಬರ್ತೀನಿ ಬ್ಯಾಡ ಬಿಡಪ್ಪ ಅಂದ್ರೆ ಗುರುಗಳು ಸರಿ ಒಂದು ಎರಡು ಮೂರು ದಿವಸ ಆದ್ಮೇಲೆ ನೋಡಪ್ಪ ಇವತ್ತು ಭಕ್ತರು ಯಾರು ಭಿನ್ನ ಹೇಳಿಲ್ಲ ಇದ್ದಲ್ಲಿಗೆ ತಂದು ಕೊಡಕತ್ತರ ಖರ್ಚಿ ಕೈ ಉಂಡಿ ಅದಕ್ಕೆ ಸ್ವಲ್ಪ ಅಡಿಗೆಯಾರ ಮಾಡ ಅಂತ ಹೇಳಿದ್ರು ಗುರುಗಳ ನಾ ಮಾಡಕ್ ಒಲ್ಯಂಗಿಲ್ಲ ನಿಮ್ಮ ಸೇವಾ ಮಾಡೋಕೆ ಬಂದೀನಿ ಆದ್ರೆ ನನಗೆ ಅಗ್ನಿ ಕಂಠಕ ಐತೆ ಅಂದಿವ ಗುರುಗಳಂದ್ರು ಇವ ಏನು ಮಾಡವಲ್ಲ ಸರಿ ಬಿಡಪ್ಪ ನಾಳೆ ಗುರುವಾರ ನಾ ಮೌನ ತಾಳತೇ ಮಾತಾಡೋಂಗಿಲ್ಲ ನೀನು ನಾನೇನೇನು ಸನ್ನಿ ಮಾಡ್ತೀನಿ ಅದನ್ನ ಕೊಡಬೇಕು ನೋಡು ಆಯ್ತು ರೀ ಗುರುಗಳಂದ ಮರದೃಷ್ಟು ಗುರುವಾರ ಇತ್ತು ಸ್ನಾನ ಮಾಡಿದ್ರು ಗುರುಗಳು ಸ್ನಾನ ಮಾಡಿದ್ರು ಮಾತಾಡ್ತಿದ್ದಲ್ಲ ಗದ್ದಿಗೆ ಹಾಸಿದ ದೊಡ್ಡ ಹಂಗೆಲ್ಲ ಮಣಿ ಇತ್ತು ಮಣಿ ಮೇಲೆ ಘಂಟಿ ಛತ್ರಿ ಚಾಮರ ಅಭಿಷೇಕದ ಎಲ್ಲ ಸಂಪತ್ತು ಇಟ್ಟ ಸಂಪತ್ತು ಇಟ್ಕೊಂಡು ಗುರುಗಳು ಬಂದು ಪೂಜೆ ಮಾಡ್ಕೊಂಡು ಕತ್ತಿದ್ರು ಅವ್ರು ಮಾತಾಡೋಂಗಿಲ್ಲ ನೋಡು ಸನ್ನಿ ಮಾಡಬೇಕು ಮೌನ ಇದ್ದರು ಗುರುಗಳು ವಿಭೂತಿ ವಿಭೂತಿ ಎಲ್ಲ ದರ್ಶನ ಮಾಡಿಕೊಂಡು ಎಡಗೈ ಲಿಂಗ ತಗೊಂಡು ಆ ಗುರುಗಳಿಗೇನಾಯ್ತು ಗುರುಗಳು ಶಿಷ್ಯಗಳಿರ್ತಾರೆ ಹ್ಞೂ ಅಂದರು ಊದು ಬತ್ತಿ ಕೊಡು ಅಂದ್ರೆ ಇವ ಹ್ಞೂ ಅಂದ ಮಾವನಿದ್ರಲ್ಲ ಗುರುಗಳು ಗುರುಗಳು ಹಿಂಗ ಸಾಗರ ಬತ್ತಿ ಊದ್ಬತ್ತಿನ ಬೆಳಗಿದ್ರು ಗುರುಗಳಿಗೆ ಘಂಟಿ ಬೇಕೈತೆ ಹ್ಮ್ ಅಂದ್ರೆ ಇವ ಹಾ ಮಾಡಿದ ಗಂಟಿ ಕೊಡಂತ ಗುರುಗಳಿಗೆ ಕೇಳ್ಕತ್ತಾರ ಹ್ಮ್ ಇವ ಹ ಮಾಡಿದ ಗುರುಗಳಿಗೆ ಶಿಟ್ಟ ಬಂತು ತೆಂಗಿನಕಾಯಿ ಇತ್ತು ಗುರುಗಳು ಕಾಯಿ ತೊಗೊಂಡ್ರೆ ಹ್ಞೂ ಹೊಡಿತಿ ನೋಡಿ ನಿನಗಂದ್ರ ಅವನ ಮಗ್ಳ ಗುಂಡಕಲ್ಲಿತ್ತು ಗುರುಗಳು ಯಾವಾಗ ಹ್ಞೂ ಅಂದ್ರೆ ಇವಾಗ ಹ್ಮ್ ಅಂದ ಆ ಹ್ಮ್ ಇವಾಗ ಗುರುಗಳು ಹಿಂಗೆ ಕೈ ಎತ್ತ ಗುಂಡ್ ಕಲ್ ಗುರುಗಳು ತಿಳಿ ಬಟ್ಟ ಅಂತ ಹೊಡೆದ ಎರಡು ಓಳ ಅಂತ ಗುರುಗಳು ಅಲ್ಲೇ ಐಕ್ಯಾದ್ರ ಗುರುಗಳು ಇಂಥ ಏನು ಮಾಡೋದಾದ ಸುಮ್ಮನೆ ಒಲಿಯಂಗಿಲ್ಲ ಗುರು ಎಂತ ಒಲಿವನು ಗುರು ನಿನಗೆ ಎಂತ ನಾ ಗುರು ದೊರಕಿದ ಗುರು ದೊರಕಿದ ಪರಮಾನಂದ ಬೋಧೆಯಿಂದ ಗುರು ದೊರಕಬೇಕಾದ್ರ ಬಹಳ ಪುಣ್ಯ ಬೇಕು ಷರೀಫ್ನಿಗೆ ಎಂಥ ಗುರುಗಳು ದೊರೆತಿದ್ರು ಅಂದ್ರೆ ಯೋಗ್ಯವಾದ ಗುರುಗಳು ಸಿಕ್ಕಿದ್ರು ಎಂಥ ಶಕ್ತಿ ಇತ್ತು ಗುರುಗಳಲ್ಲಿ ಅಖಂಡವಾದಂತೆ ಶಕ್ತಿ ಇತ್ತು ಅಂತಪ್ಪ ಗುರುಗಳು ಸೇವಾ ಮಾಡಬೇಕಾದ್ರೆ ಪುಣ್ಯ ಮಾಡಿರಬೇಕು ಆಗಿನ ಕಾಲದ ಗುರುಕುಲದ ಪದ್ಧತಿಗಳು ಹಂಗಿದ್ದುವು ಆದ್ರೆ ಈಗಿನ ಕಾಲದಾಗ ಹುಡುಗರಿಗೆ ಪಾಠ ಹೇಳೋದು ಭಾಳ ಕಷ್ಟ ಅದ ನಮ್ಮ ಮೇಲೆ ಹುಡುಗರು ಕರ್ಕೊಂಡು ಸರ್ ಹಂಪಿ ತೋರ್ಸಕ್ ಹೋದ್ರಂತ ಹಂಪಿ ತೋರ್ಸಕ್ಕೆ ಇಲ್ಲಿ ಕುಂತಾವ್ ನಿಂತಾವ ಹಾ ಹಂಪಿ ನೋಡಿರಿ ಅಣ್ಣ ಹಂಪಿನ ಹಂಪಿ ನೋಡಿರಿ ವಿಜಯನಗರ ಸಾಮ್ರಾಜ್ಯ ಹಂಪಿ ಕರ್ಕೊಂಡು ಹೋಗ್ಬೇಕಂತೇಳಿ ಪಾಪ ನಮ್ಮ ಮೇಲೆ ಸರ್ ಹುಡುಗರು ಕರ್ಕೊಂಡು ಹಂಪಿ ತೋರ್ಸಂದು ಬರ್ಬೇಕಂತ ಕರ್ಕೊಂಡು ಹೋದ್ರು ಭನಾಗ ಅಲ್ಲೆಲ್ಲ ಹಂಪಿ ಒಳಗೆ ವಿಜಯನಗರ ಸಾಮ್ರಾಜ್ಯ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಮುತ್ತು ರತ್ನಗಳನ್ನು ಬಳ್ಳದಿಂದ ಅಳದಿರತಕ್ಕಂಥ ಜಿಲ್ಲೆ ಬಳ್ಳಾರಿ ಶ್ರೀವಂತರ ನಾಡು ರಾಜಾರಾಮ್ ಮೋಹನ್ ರಾಯರು ಆನೆಗುಂದಿ ಅರಸ ಭಾಳ ವಿಚಿತ್ರವಾಗಿರ್ತಕ್ಕಂಥ ಸಿರಿತನದ ನಾಡು ಅವೆಲ್ಲ ಬಳ್ಳಾರಿ ಜಿಲ್ಲೆ ಅಂದ್ರ ಮುತ್ತು ರತ್ನಗಳನ್ನು ಈ ಹೆಂಗೆ ನಾವು ಸತ್ಯಾಗ ಜೋಳ ಅಕ್ಕಿ ಮಾರ್ತೆ ಹಂಗೆ ಬಂಗಾರ ಬೆಳ್ಳಿ ಮುತ್ತು ರತ್ನ ಷೇರುಗಟ್ಟಲೆ ಮಾಡಿದಂಥದ್ದು ಅಂತ ಹಂಪಿಗೆ ಕರ್ಕೊಂಡೋದ್ರು ಎಲ್ಲ ಹುಡುಗರು ಕರ್ಕೊಂಡು ಹೋದ್ರು ಅಲ್ಲಿ ಉದ್ದನ ವೀರಭದ್ರ ಸಾಶ್ವಿಕಾಳ ಗಣಪತಿ ಕಲ್ಲಿನ ರಥ ಪಂಪ ಸರೋವರ ರೂಪಾಕ್ಷನ ಸರೋವರ ಇವೆಲ್ಲ ತೋರ್ಸಂತ ನೋಡ್ರಿ ತಮ್ಮ ಇದು ಕಲ್ಲಿನ ರಥ ಈಗ ಇವೆಲ್ಲ ಶಿಲೆಗಳು ಕಲ್ಲಿಗೆ ಹಿಂಗೆ ಹೊಡೆದ್ರೆ ಸಂಗೀತ ನುಡಿತಾವ ಸಪ್ತ ಸುರೇ ನುಡಿತೇವ ಅಂತ ತಿಳ್ಕೊಂಡು ಗುರುಗಳು ತೋರ್ಸಂತ ತೋರ್ಸಂತ ಬರೋದ್ರೊಳಗೆ ಇವು ನಮ್ಮ ಆಲಮೇಲದು ನಾಲ್ಕೈದು ಹುಡುಗರು ಗುರುಗಳನ್ನ ಮತ್ತು ಉಳಿಕೋದು ಹುಡುಗರು ಬಿಟ್ಟು ಮುಂದೆ ಓಡಿ ಬಂದಿದ್ರು ತಪ್ಪಿಸ್ಕೊಂಡು ಮುಂದೆ ತಪ್ಪಿಸ್ಕೊಂಡು ಓಡಿ ಬಂದಿದ್ರು ಅಲ್ಲಿ ಬಹಳ ಚಂದ ಇಲ್ಲಿ ನಿಮ್ಮ ಬಸವಣ್ಣದನಲ್ಲ ಬಸವಣ್ಣ ಅಷ್ಟು ಚಂದ ಬಸವಣ್ಣ ಇದ್ದ ಹುಡುಗರು ಸುಮ್ಮರ್ಲಿಲ್ಲ ಆ ಬಸವಣ್ಣನ ನೋಡಿ ಒಬ್ಬ ಏನು ಮಾಡಿದ ಏ ಬಸವಣ್ಣ ಬಹಳ ಚಂದದ ಅಂತ ತಿಳ್ಕೊಂಡು ಆ ಬಸವಣ್ಣನ ಮೂಗಿನಾಗ ಬಳ್ಳು ಒಬ್ಬ ಅವ ಬಸವಣ್ಣನ ಮೂಗಿನಾಗ ಯಾವಾಗ ಬಸವಣ್ಣನ ಮೂಗಿನ ಒಬ್ಬ ಹುಡುಗ ಬಳ್ಳು ತುರುಕಿದ ಬಳ್ಳು ತುರುಕಿದ ತಕ್ಷಣಕ ಬಸವಣ್ಣನ ಸೊಳ್ಳ್ಯಾಗ ಮೂಗನ್ಯಾಗ ಕೆಂಪು ಚೋಳು ಕುಂತಿತ್ತು ಅಂದ್ ಹಳೇ ದೇವಸ್ಥಾನ ಯಾವಾಗ ಇವ ಬಳ್ಳು ತುರುಕದ ಚೋಳು ಕಟ್ಟಂತ ಅಂತ ಕೈ ತಗದ ಏಳನೇ ನಂಬರ್ ಹುಡುಗ ಇವ ದೋಸ್ತ ಏನಾಯ್ತು ಏನ ತಣ್ಣಗೈತು ದೋಸ್ತ ಬಸವಣ್ಣ ಮೂವನಾಗ ಬಳ್ಳಿಟ್ರಜನ್ಯಾಗ ಇಟ್ಟಂಗ್ತು ಪ್ರಜನ್ಯಾಗ ಅಂದ ಇವ ಮೊದಲ ಶಾಲೆ ಹುಡುಗರು ದೋಸ್ತ ಹ್ಮ್ ನಾನು ಏಳನೇ ನಂಬರ್ ಹುಡುಗ ಅಂತ ನಾನು ಬಳ್ಳು ತುರುಕ್ತಿನ ಅಂದ ಇವ ಚೋಳು ಏ ನೀ ಹುಡುಗ ಬಹಳ ಆನಂದ ಆಗ್ತಂದ ಎರಡನೇ ನಂಬರ್ ಹುಡುಗನ ಬಳ್ಳ ತುರುಕಿದ ಚೋಳು ಕಟ್ ಅಂತ ಇವ ಹ ಮಾಡಿದ ಮೂರನೇ ನಂಬರ್ ಹುಡುಕ್ ಏನೈತೆ ಏನೋ ತಣ್ಣಗೈತು ದೋಸ್ತ ಬಸ್ ಮೂಗ ಬರಪ್ನಾಗ ಬಳ್ಳಂಗ್ ನೋಡಂದ ಇವ ಚೋಳು ಕಡಿಸಂದವ ಆವಾಗ ಮೂರನೇ ನಂಬರ್ ಹುಡುಗ ದೋಸ್ತ ಹ್ಮ್ ನಾನು ಇವು ಸ್ವನ್ಯಗಳು ಸಿಗ್ನಲ್ಗಳು ಏನಿದ್ರು ಕನ್ನಡ ಸಲಯಾಗಿ ಇಂಗ್ಲೀಷ್ ಮೀಡಿಯಮ್ದಾಗ ಇಲ್ಲ ಕನ್ನಡ ಶಾಲೆಗೆ ಪಾಠ ಹೇಳುವಾಗ ಬಂದ್ರೆ ಬಿಟ್ಟವ ಸರ ಏನು ಸುಮ್ಮನೆ ಅವ ಹೋಗಿ ಸುಮ್ಮನೆ ಒಬ್ಬನ ಹೋಗಲ್ಲ ಅವ ಹಿಂಗ ಸುತ್ತ ಬಂದು ಕೆಡಿಕ ನೋಡ್ತಾನ ತಮ್ಮ ದೋಸ್ತ ಹ್ಮ್ ಕರ್ಕೊಂಡ್ ಹೋಗ್ಬೇಕಲ್ಲ ಹೊರಗೆ ಪಾಟಿ ಚಿಲ್ಲ ಅಲ್ಲೇ ಬಿಟ್ಟು ಇವ್ ಕನ್ನಡ ಶಾಲೆಗೆ ಬಂದು ಮಜಾ ಜೀವನ ಹ್ಮ್ ಅಂದ್ರೆ ನೀವ ಸರ ಏನು ಸುಮ್ ಸುಮ್ಮನೆ ಯಾಕೋಸ್ತವ್ರಿಗೆ ಹೋಗ್ಯಾನಲ್ಲ ಇವ್ರು ಕ್ರಿಕೆಟ್ ಗ್ರೌಂಡ್ಗೆ ಹೋಗ ಮಕ್ಕಳಿವರು ಇವ್ರು ಇವ್ ಸಿಗ್ನಲ್ ಏನಿದ್ರು ಕನ್ನಡ ಶಾಲೆಗೆ ಇಂಗ್ಲೀಷ್ ಮೀಡಿಯಮಿಗೆ ಏನಿಲ್ಲ ಇಂಗ್ಲೀಷ್ ಮೀಡಿಯಮಿಗೆ ಸಾಯ ಲುಕ್ ಮೀ ಹಿಂಗ ಕುಂತ ಗಾಡಿ ಕುಂತ ಹಿಂಗ ಈ ಕನ್ನಡ ಸಲಗ ಮಾಸ್ತರ್ ಯಾರು ಹುಡುಗರು ಯಾರು ಯಾವ ಚೀರ್ತವೋ ಯಾವ ಅಳುತ್ತವ ಗೊತ್ತಾಗಂಗಿಲ್ಲ ಒಟ್ಟ ಒಟ್ಟ ಗೊತ್ತಾಗಲ್ಲ ಏನ್ ಸಿಗ್ನಲ್ ಏನಿದ್ರೆ ಕನ್ನಡ ಸಲಗ ಹಂಗ ಇವ ಮೂರೇ ನಂಬರ್ ಹುಡುಗಂದ ದೋಸ್ತ ನಾನು ಅವ್ ಮೂರ್ಯದವನು ಬಳತಿರುಕ ಅವನಿಗೆ ಚೋಳ ಕಟ್ಟ ಅನ್ನ ಕತ್ತಿದ್ದ ಅದ ಸಮಯಕ್ಕೆ ಪಾಪ ಮಾಸ್ತಾರ ಬಂದ ಏಯ್ ಇಲ್ಲೇನು ಮಾಡಕೈತಿರು ಅಂದ ಸರ ಏನ ತಣ್ಣಗೈತ್ರಿ ಬಸ್ವಣ ಮೂಗಿನಾಗ ಅಂದ ಹುಡುಗರು ಇವ ನಮ್ಮ ಆಲ್ಮೇಲೆ ಹುಡುಗರು ಪಾಪ ಮಾಸ್ತರ್ ವಿಚಾರ ಮಾಡಬೇಕಿಲ್ಲ ಏ ಭಾಳ ತಣ್ಣಗದ ಹೂನ್ರಿ ಸರ್ ಭಾರಿ ತಣ್ಣಗದ ಭಾರಿ ತಣ್ಣಗದ ಅಂದ್ರ ಅಂತ ನಾನು ಅಂದ ಮಾಸ್ತರ ಇವ ಕಾದ ಬೇಕಾಗಿತ್ತು ಬ್ಯಾಡ ಅಂತ ನಾಲ್ಕನೇ ನಂಬರ್ ಅಂತಾನೆ ಐಡ್ದ ಮಾಸ್ತಾರ ಮನ್ ಹೊಡೆದಿವಗ ಹ್ಮ ಮಾಸ್ತಾರ ಅಂದ ನಾನು ತುರುಕ್ಲಾತರ ತುರುಕ್ರಿ ಏನೋ ತಣ್ಣಗೈತ್ರಿ ಅಂದ ಪಾಪ ಮಾಸ್ತರ್ನ ಬಂದು ಬಳ ತುರುಕದ ಚೋಳು ಕಟ್ಟ ತುರ್ಕ ಎಪ್ಪ ಚೋಳು ಅಂದ ಹೌದ್ರಿ ಸೋರು ಅಂದ್ ಇವು ಬರೇ ನಾವ ಸೋರ್ಸಂದ್ರಿ ಹಂಗ ಸೋರು ಸೋರು ಬೇಕಲ್ಲ ಕಾರಣ ವಿದ್ಯ ವಿದ್ಯ ಅನ್ನೋದು ಹಂಗಿರ್ತದೆ ಈ ಲೋಕದಾಗ ಆ ವಿದ್ಯ ವಿದ್ಯೆಯ ತಾಕತ್ತ ಬಹಳ ದೊಡ್ಡದಾದ ಗುರುವಿನಿಂದ ವಿದ್ಯೆಯನ್ನು ಪಡೀಬೇಕಾದ್ರೂ ಪೂರ್ವ ಜನ್ಮದ ಸುಕೃತ ಬೇಕಲ್ಲ ಗುರುವಿನ ವಿದ್ಯೆಯ ಕಲಿತು